ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನೀವು ಈ ವಿಷಯವನ್ನು ಕೇಳಿದ್ರೆ ಒಂದೋ ನಕ್ ಬಿಡ್ತೀರಿ, ಇಲ್ಲ ಬೆಚ್ಚಿ ಬಿದ್ದು ಬಿಡ್ತೀರಿ, ಹಿಂಗೂ ಸಾಧ್ಯನಾ ಅಂತ ಅನ್ಕೋತೀರಿ. ನಿನ್ನೆ ಬುಧವಾರ ದಿವಸ ಈ SupremeCourtOfIndia ಇದೆಯಲ್ಲ, ಅದು MedicalCouncilOfIndia ಹಾಗೂ ಭಾರತ ಸರ್ಕಾರಕ್ಕೆ ನೋಟಿಸನ್ನು ಜಾರಿ ಮಾಡಿದೆ. ಏನು ವಿಷಯ ನಿಮಗೆ ಗೊತ್ತು? ಈ ಮೆಡಿಕಲ್ ಓದಬೇಕು ಅಂದರೆ, ಎಮ್ ಬಿ ಬಿ ಎಸ್ ಓದಬೇಕು ಅಂದರೆ ಏನು ಮಾಡಬೇಕು ಅಂದರೆ ಪಿ ಯು ಸಿ ಆಗಿರಬೇಕು. ಪಿ ಯು ಸಿ ಆದಮೇಲೆ ನೀಟ್ ಅಂತ ಒಂದು ಪ್ರವೇಶ ಪರೀಕ್ಷೆ ಇದೆ. ಆ ಪ್ರವೇಶ ಪರೀಕ್ಷೆಯನ್ನು ತೊಗೋಬೇಕು. ಅದರಲ್ಲಿ ತೇರ್ಗಡೆಯಾದವರಿಗೆ ಹೆಚ್ಚು ಅಂಕ ಯಾರಿಗೆ ಬಂದಿದೆ, ರ್ಯಾಂಕಿಂಗ್ ಇದೆ, ಆ ರ್ಯಾಂಕಿಂಗ್ ಪ್ರಕಾರ ಸೀಟುಗಳನ್ನು ದೇಶಾದ್ಯಂತ ಎಲ್ಲ ಕಡೆ ಅಲಾಟ್ ಮಾಡ್ತಾರೆ. ಇದು ನ್ಯಾಷನಲ್ ಎಕ್ಸಾಮ್, ಇದು ರಾಷ್ಟ್ರ ಮಟ್ಟದಲ್ಲಿ ನಡೆಯುವ ಪರೀಕ್ಷೆ. ಇನ್ನು ಎಮ್ ಬಿ ಬಿ ಎಸ್ ಮುಗಿಸ್ತಾರಲ್ಲ, ಮುಗಿಸಿದ ಮೇಲೆ ಎಮ್ ಡಿ ಮಾಡಬೇಕು ಅಂತನ್ನೋರು, master of surgery M S ಮಾಡಬೇಕು ಅನ್ನೋರು, ಅವ್ರು ಅಗೇನ್ ಅದಕ್ಕೊಂದು ಪಿ ಜಿ ನೀಟ್ ಅಂತ ಇನ್ನೊಂದು ಎಕ್ಸಾಮ್ ಇದೆ. ಆ ನೀಟ್ ಎಕ್ಸಾಮ್ನಲ್ಲಿ ಈ ಕೋಟಾ ಸಿಸ್ಟಮ್ ಇದೆಯಲ್ಲ, ಎಸ್ ಸಿ ಎಸ್ ಟಿಗೆ ಮಾಡಿರುವಂಥ ಕೋಟಾ ಇದೆಯಲ್ಲ, ಮೀಸಲಾತಿ, ಅದನ್ನು ಕೇಳಿಬಿಟ್ರೆ ನೀವು ಗಾಬರಿ ಆಗಿಬಿಡ್ತೀರಿ. ನೋಡಿ, ಅವರಿಗೆ ವಿಶೇಷವಾದಂಥ ಪ್ರಾಧಾನ್ಯತೆಯನ್ನು ಕೊಟ್ಟು ಅವ್ರಿಗೋಸ್ಕರ ಒಂದಷ್ಟು ರಿಯಾಯಿತಿಗಳನ್ನು ತೋರಿಸ್ತಾರೆ. ಯಾಕೆಂದರೆ ಹಿಂದುಳಿದ ವರ್ಗದವರು ಮುಂದೆ ಬರಬೇಕು, ತಳಸ್ಪರ್ಶಿ ಜನ ಕೂಡ ಮುಖ್ಯವಾಹಿನಿಯಲ್ಲಿ ಬರಬೇಕು. ಒಂದು ಕಾಲಕ್ಕೆ ಅವರನ್ನು ತುಳಿಯಲಾಗಿದೆ, ಈಗ ಅವ್ರಿಗೆ ಅವಕಾಶ ಮಾಡಿಕೊಟ್ರೆ ಮುಂದೆ ಅವರು ಈ ದೇಶದ ಪ್ರತಿಭಾವಂತ ವ್ಯಕ್ತಿಗಳಾಗಲಿದ್ದಾರೆ, ಮುಖ್ಯವಾಹಿನಿಗೆ ಬರ್ತಾರೆ ಅಂತ. ಆದರೆ ಎಷ್ಟು ಅನ್ನೋದು ಕೇಳಿದರೆ ಗಾಬರಿ ಆಗ್ತೀರಿ ನೀವು ಅಂತ ಹೇಳಿದ್ದು. S C S T candidate ಆಗಿದ್ದರೆ ಮೈನಸ್ ಫಾರ್ಟಿ ಅಂಕ ಬಂದರೂ ಅವರಿಗೆ ಸೀಟನ್ನು ಕೊಡಬೇಕು. ಝೀರೋ ಅಲ್ಲ ಸ್ವಾಮಿ, ಮೈನಸ್ ಫಾರ್ಟಿ, ಝೀರೋ ಹಿಂದೆ ನಲವತ್ತು ಅಂಕ ಬಂದರೂ ಎಸ್ ಸಿ ಎಸ್ ಟಿ ಅವರಿಗೆ ಸರ್ಜರಿ ಎಮ್ ಎಸ್ ಮಾಡಲಿಕ್ಕೆ, ಎಮ್ ಡಿ ಮಾಡಲಿಕ್ಕೆ ಸೀಟ್ ಅಲಾಟ್ ಮಾಡಲ ಮಾಡುವಂಥ ವ್ಯವಸ್ಥೆ ಈ ದೇಶದಲ್ಲಿದೆ. MedicalCouncilOfIndia ಈಗಿರುವಂಥ ನೀಟ್ ವ್ಯವಸ್ಥೆಯಲ್ಲಿ ಆಗಿದೆ. ನಾಳೆ ನೀವು ಡಾಕ್ಟ್ರ್ ಹತ್ರ ಹೋಗ್ಲಿಕ್ಕೆ ತಯಾರಿದ್ದೀರಾ ಹೇಳ್ರಿ? ಈ ರೀತಿ ಯಾವನಾದರೂ ಮೈನಸ್ ಫಾರ್ಟಿ ತಗೊಂಡವನು ಮಾಸ್ಟರ್ ಆಫ್ ಸರ್ಜರಿ ಮಾಡಿಕೊಂಡು ಆಪ್ರೇಷನ್ ಮಾಡ್ತೀನಿ ಅಂತ ಬಂದರೆ ನನ್ನನ್ನು ಉಗುರು ಕತ್ತರಿಸ್ಲಿಕ್ಕೂ ಬಿಡೋದಿಲ್ಲ ಅವನಿಗೆ. ಈ ದೇಶದಲ್ಲಿ ನೀವು ಮೀಸಲಾತಿಯನ್ನು ಕೊಡಬೇಕು, ಅದ್ರ ಬಗ್ಗೆ ನಮ್ಮೇನು ಅಭ್ಯಂತರ ಇಲ್ಲ. ಎಷ್ಟು ಕೊಡಬೇಕು ಅಂತ ಬೇಕಲ್ಲ. ನಾವು ಸಣ್ಣವರಿದ್ದಾಗ ನಮ್ಮ ಮಾಸ್ತರು ಪಾಠ ಮಾಡೋರು, ಉತ್ತರ ಪ್ರದೇಶದ ರಾಜಧಾನಿ ಯಾವುದು ಅಂದರೆ ನಾವು ಅಪ್ಪಿತಪ್ಪಿ ಏನಾದರೂ ಪಟ್ನಾ ಅಂತ ಹೇಳಿದ್ವಿ ಅಂತ ತಿಳ್ಕೊಡ್ರಿ. ಅವಾಗ ಎರಡು ಹೊಡೆತ, ಎರಡು ಹೊಡೆತ ಯಾಕೆ? ಮೊದಲನೇದಾಗಿ ನಿನಗೆ ಉತ್ತರ ಪ್ರದೇಶದ ರಾಜಧಾನಿ ಲಖನೌ ಅಂತ ಗೊತ್ತಿಲ್ಲ, ಎರಡನೇದು ಬಿಹಾರದ ರಾಜಧಾನಿ ಪಾಟ್ನಾ ಅಂತ ಗೊತ್ತಿಲ್ಲ, ಎರಡು ರಾಜ್ಯದ್ದು ಗೊತ್ತಿಲ್ಲ ನಿನಗೆ, ಆದ್ದರಿಂದ ಎರಡು ಹೊಡೆತ ಅಂತ. ಈ ಸೊನ್ನೆ ಬರೋದು ಬೇರೆ, ಸೊನ್ನೆ ಹಿಂದೆ ನಲವತ್ತು ಅಂದರೆ ಇದು ಅಜ್ಞಾನ ಅಲ್ಲ, ತಪ್ಪು ಮಾರ್ಕ್ಸಿನಲ್ಲಿ ನೆಗೆಟಿವ್ ಮಾರ್ಕಿಂಗಲ್ಲಿ ನಲವತ್ತು ಹಿಂದೆ ಹೋದರೂ ಕೂಡ ಆತನಿಗೆ ಸೀಟ್ ಅಲಾಟ್ ಆಗತ್ತೆ, ಆತ ಎಮ್ ಡಿ ಓದ್ತಾನೆ.
ಅವ ಎಮ್ ಡಿ ಓದಿ ಹೊರಗೆ ಬಂದ ಅಂತ ತಿಳ್ಕೊಡ್ರಿ, ಆತನಿಗೆ ಖಾಸಗಿ ಸೆಕ್ಟ್ರಲ್ಲಿ ಎಲ್ಲಿಯಾದರೂ ಕೆಲಸ ಸಿಗತ್ತಾ? ಯಾವುದಾದ್ರೂ ದೊಡ್ಡ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಲ್ಲಿ ಯಾರಾದರೂ ಸೀಟ್ ಕೊಡ್ತಾರೇನ್ರಿ? ನೌಕರಿ ಕೊಡ್ತಾರೆ? ಕೊಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅಗೇನ್ ಮತ್ತೆ ಮೀಸಲಾತಿ ಇರೋ ವ್ಯವಸ್ಥೆಗೆ ಹೋಗ್ಬೇಕು. ಅವನು ಎಲ್ಲಿಗೆ ಹೋಗ್ಬೇಕು? ಅಗೇನ್ ಸರ್ಕಾರಿ ಆಸ್ಪತ್ರೆ ವ್ಯವಸ್ಥೆ, ಅಲ್ಲಿ ಕೂಡ ಮೀಸಲಾತಿ ಇದೆ. ಅಲ್ಲಿ ಮೆಡಿಕಲ್ ಆಫೀಸರ್ ಆಗಿ ಹೋಗ್ತಾನೆ. ಅಲ್ಲಿ ಹೋಗಿ ಒ ಪಿ ಡಿಯಲ್ಲಿರ್ತಾನೆ. ಅಲ್ಲಿ ಹೋಗಿ ಬರುವಂಥವ್ರಿಗೆ ಕೈ ಕಟ್ ಮಾಡ್ಬೇಕು ಅಂದ್ರೆ ಕಾಲು ಕಟ್ ಮಾಡ್ತಾನೆ, ಕಾಲು ಕಟ್ ಮಾಡ್ಬೇಕಂದ್ರೆ ಹೊಟ್ಟೆ ಕಟ್ ಮಾಡ್ತಾನೆ, ಹೊಟ್ಟೆನಲ್ಲಿ ಹರ್ನಿಯಾ ಆಪ್ರೇಷನ್ ಮಾಡ್ಬೇಕು, ಇನ್ನೇನೋ ಆಪ್ರೇಷನ್ ಮಾಡ್ತಾನೆ. ಈ ದೇಶದ ಜನರ ಜೀವದ ಜೊತೆ ಆಟ ಆಡುವಂಥ ವ್ಯವಸ್ಥೆ ಇದು. ನಾವು ಜನರಿಗೆ ರಿಯಾಯಿತಿ ಕೊಡ್ತೀವಿ, ಮಾನವೀಯತೆಯನ್ನು ಮೆರಿಬೇಕು, ಕರುಣೆ ತೋರಿಸ್ಬೇಕು, ಸಹಾನುಭೂತಿ ಯಾವುದರಲ್ಲಿ ಯಾವುದರಲ್ಲಿ ತೋರಿಸ್ಬೇಕು? ಶಿಕ್ಷಣದ ವಿಚಾರದಲ್ಲಿಯೂ ನೀವು ಈ ರೀತಿ ಮಾಡಲಿಕ್ಕೆ ಶುರುವಾದರೆ ನಾಳೆ ಯಾವ ರೀತಿಯ ಸಮಾಜದ ಪ್ರಬುದ್ಧವಾದ ಸಮಾಜವನ್ನು ನಾವು ನಿರ್ಮಾಣ ಮಾಡ್ತೀವಿ? ನಾವು ಮಾತಾಡಿದ್ಕೊಳ್ಳಿ ನಿಮ್ಗೇನು ಅನ್ಸುತ್ತೆ? ದಲಿತರ ವಿರುದ್ಧ, ಪರಿಶಿಷ್ಟ ಜಾತಿಯವ್ರ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂತ ನಿಮ್ಗನ್ಸುತ್ತೆ. ಆದರೆ ವಾಸ್ತವವಾಗಿ ಈ ರೀತಿಯಾದಂಥ ವ್ಯವಸ್ಥೆಯಲ್ಲಿ ನಾಳೆ ನಾವು ಜನರ ಮಧ್ಯೆ ಡಾಕ್ಟರ್ ಹತ್ರ ಹೋಗೋದು ಹೆಂಗೆ? ಒಂದು ಭಾಳ ಮಜಾ ಆಯಿತು. ಎರಡು ಸಾವಿರದ ಹನ್ನೊಂದರಲ್ಲಿ ಮಾಯಾವತಿ ಸರ್ಕಾರ ಉತ್ತರ ಪ್ರದೇಶದಲ್ಲಿ, ಅಲ್ಲಿ KingGeorgeMedicalUniversity ಅಂತ ಒಂದು ಯೂನಿವರ್ಸಿಟಿ, ಈಗ ಅದರ ಹೆಸರು ಬದಲಿ ಮಾಡ್ಯಾರ. ಇಲ್ಲಿ ಮಾಯಾವತಿ ಒಂದು ಪತ್ರ ಬರೀತಾರೆ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾಗೆ, ಏನಂತ? ಈ ಕಿಂಗ್ ಜಾರ್ಜ್ ಮೆಡಿಕಲ್ ಯೂನಿವರ್ಸಿಟಿಯಲ್ಲಿ ಯಾವ ವ್ಯಕ್ತಿ, ಯಾವ ವಿದ್ಯಾರ್ಥಿ, ಎಂ ಬಿ ಬಿ ಎಸ್ ವಿದ್ಯಾರ್ಥಿ ಹದಿನೈದು ವರ್ಷ ಪಾಸ್ ಆಗಿಲ್ಲವೋ ಆತನಿಗೆ ತೇರ್ಗಡೆಯಾಗಿದ್ದಾನೆ ಅಂತ ಸರ್ಟಿಫಿಕೇಟ್ ಕೊಟ್ಬಿಡ್ಬೇಕು. ಏನ್ರಿ ಇದು? ಕಲ್ಪನೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನಾ? ಒಬ್ಬ ವ್ಯಕ್ತಿ ನಾಲ್ಕು ಐದು ವರ್ಷದ ಡಿಗ್ರಿನ, ಐದು ವರ್ಷದ ಡಿಗ್ರಿನ ಹದಿನೈದು ವರ್ಷ ಆದರೂ ಪಾಸ್ ಆಗಲ್ಲ. ಹದಿನೈದು ವರ್ಷ ಪಾಸ್ ಆಗಲಿಲ್ಲ ಅಂದ್ರೆ ಅವನು ಹೊರಗೆ ಹಾಕಿ ಅಂತಲ್ಲ, ಆತನಿಗೆ ಮೆಡಿಕಲನ್ನು ಓದಿದೀಯಾ, ತೇರ್ಗಡೆ ಹೊಂದಿದೀಯಾ ಅಂತ ಸರ್ಟಿಫಿಕೇಟ್ ಕೊಟ್ಟು ಹೊರಗಡೆ ಪ್ರಾಕ್ಟೀಸ್ ಮಾಡಿಸ್ಲಿಕ್ಕೆ ಕಳಿಸ್ಬೇಕಂತೆ. ಹಾಗಂತೆ ಎರಡು ಸಾವಿರದ ಹನ್ನೊಂದರಲ್ಲಿ ಮಾಯಾವತಿಯವರು ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾಕ್ಕೆ ಪತ್ರ ಬರೆದಿದ್ರು. ಅದೃಷ್ಟವಶಾತ್ ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾ ಇದಕ್ಕೆ ಒಪ್ಕೊಳ್ಳಿಲ್ಲ, ಅದನ್ನು ರದ್ದು ಮಾಡ್ತು, ಪ್ರ ಸರ್ಕಾರದ ಪ್ರಸ್ತಾವನೆಯನ್ನು ನಿರಾಕರಣೆ ಮಾಡ್ತು. ಮೊನ್ನೆ ಒಂದು ಗೋರಖ್ಪುರದ ಮೆಡಿಕಲ್ ಕಾಲೇಜು ವಿಷಯ ನೋಡಿದೆ ನಾನು. ಎಂ ಬಿ ಬಿ ಎಸ್ ವಿದ್ಯಾರ್ಥಿ ಹನ್ನೊಂದು ವರ್ಷದಿಂದ ಮೊದಲನೇ ವರ್ಷದಲ್ಲೇ ಇದ್ದಾನ ಅವನು. ಫಸ್ಟ್ ಇಯರ್ ಎಮ್ ಬಿನ ಓದ್ತಾ ಇರೋದು ಈಗಲೂ ಅವನು, first year M B B S. ಹನ್ನೊಂದು ವರ್ಷ ಆದರೂ ಫಸ್ಟ್ ಇಯರಿಂದ ಸೆಕೆಂಡ್ ಇಯರ್ಗೆ ಹೋಗಿಲ್ಲ. ಹಾಸ್ಟೆಲ್ ಖಾಲಿ ಮಾಡಲ್ಲ ಅಂತಾನೆ ಆತನ ಎಜುಕೇಷನ್ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಈ ಥರದ ವ್ಯವಸ್ಥೆಯಲ್ಲಿ ಮೀಸಲಾತಿ ಈ ದೇಶದಲ್ಲಿ ನಡೀತಾ ಇದೆ. ನಾವು ಕೋರ್ಟ್ಗಳನ್ನು ಬೈತೀವಿ, ಕೋರ್ಟು ನಮ್ಮ ಮೂಗಿನ ನೇರಕ್ಕೆ ಎಷ್ಟೋ ಸಲ ತೀರ್ಪುಗಳನ್ನು ಕೊಡೋದಿಲ್ಲ, ಭಾಳಷ್ಟು ಸಲ ಅದನ್ನು ಬುಕ್ ಮಾಡಿಬಿಡ್ತಾರೆ, ಆಮೇಲೆ ಅಲ್ಲಿ ಭಾಳ ಸೆಲೆಕ್ಟಿವ್ ಆಗಿ ತೀರ್ಮಾನ ಮಾಡ್ತಾರೆ, ತಾವೇ ಕಾನೂನುಗಳನ್ನು ಮಾಡಿಬಿಡ್ತಾರೆ, ಕಾ ಶಾಸಕಾಂಗಕ್ಕೆ ಅವಕಾಶ ಕೊಡೋದಿಲ್ಲ, ಇವರ ಸ ಇವರದೇ ಆದಂಥ ಅಟಾಟೋಪ ಶುರುವಾಗಿದೆ ಕೋರ್ಟ್ ಅಂತೆಲ್ಲ ಕೋರ್ಟಿಗೆ ಬೈತೀವಿ. ಆದರೆ ಕೆಲವು ಸಂದರ್ಭದಲ್ಲಿ ಎಲ್ಲಿಯೂ ನಮಗೆ ಪರಿಹಾರ ಸಿಗದೇ ಇದ್ದಾಗ ಇಂಥ ಕೋರ್ಟ್ನಲ್ಲಿ ಪರಿಹಾರ ಪಡಿಬೇಕಾದ ಅನಿವಾರ್ಯತೆ ಬರುತ್ತೆ. ಕೋರ್ಟ್ ಯಾಕೆ ಬಡವನಿಂದ ಹಿಡಿದು ಬಲ್ಲಿದನವರೆಗೂ, ಅಜ್ಞಾನಿಯಿಂದ ಹಿಡಿದು ಸುಜ್ಞಾನಿಯವರೆಗೂ ಎಲ್ಲರಿಗೂ ಕೂಡ ಕಾಮಧೇನು ಕಲ್ಪವೃಕ್ಷ ಆಗುವಂಥ ಅವಕಾಶ ಇದೆ ಅಂತಂದರೆ ಈ ಕಾರಣಕ್ಕೆ. ಈಗ ನೋಡಿ, ಮೈನಸ್ ನಲವತ್ತು ಅಂಕ ತೆಗೆದುಕೊಂಡವನು ಎಮ್ ಡಿ ಓದಲಿಕ್ಕೆ ಆಗಬಾರ್ದು ಅನ್ನೋದನ್ನು ಕೋರ್ಟ್ನಲ್ಲಿ ಆರ್ಗ್ಯುಮೆಂಟ್ ಶುರು ಆಗುತ್ತೆ. ಅದಕ್ಕಾಗಲಿ ಈಗ ಎಮ್ ಸಿ ಐಗೆ, ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾಗೆ ಮತ್ತು ಸರ್ಕಾರಕ್ಕೆ ನೋಟಿಸನ್ನು ಸುಪ್ರೀಂ ಕೋರ್ಟ್ ಜಾರಿ ಮಾಡಿದೆ. ಇದ್ರ ಕುರಿತು ವಿಚಾರಣೆ ನಡೆಯುತ್ತೆ. ಯಾರಾದರೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಜೀರೋದಿಂದ ಹಿಂದೆ ನಲವತ್ತು ನೆಗೆಟಿವ್ ಅಂಕ ತಗೊಂಡವನು ಅಂದರೆ ಅವನು ಯಾವ ಮಟ್ಟಿಗೆ ಇರ್ತಾನೆ ಅನ್ನೋದ್ರೆ ನಾನು ಹೇಳೋ ಮಟ್ಟಿ ಮಾತಿಗೆ ಎಸ್ ಸಿ ಎಸ್ ಟಿ ಅವರು ಕೂಡ ಇದನ್ನು ಒಪ್ಪೋದಿಲ್ಲ. ಯಾವುದಾದ್ರೂ S T S C S T ತಂದೆ ತಾಯಿಗಳು, ಅಣ್ಣ ತಮ್ಮಂದಿರು ಇಂಥ ಡಾಕ್ಟರ್ ಹತ್ರ ಹೋಗಿ ಟ್ರೀಟ್ಮೆಂಟ್ ತೊಗೋತೀರಾ ನೀವು? ನನ್ನ ಕ ಸ್ಪಷ್ಟ ಸ್ಪಷ್ಟವಾಗಿ ಹೇಳಿ, ಮನುಷ್ಯನ ಜೀವಕ್ಕಿಂತ ಅಮೂಲ್ಯವಾದದ್ದು ಯಾವುದೂ ಇಲ್ಲ. ಜಾತಿ ಆಧಾರದಲ್ಲಿ ಆತ ಸೀಟನ್ನು ತೆಗೆದುಕೊಂಡು ಸಮಾಜದ ಮೇಲೆ ಈ ರೀತಿ ಕೊಲೆಗಾರನ ರೀತಿಯಲ್ಲಿ ಆತ ಹತ್ಯೆ ಮಾಡಲಿಕ್ಕೆ ಮೆಡಿಕಲ್ ಛದ್ಮವೇಷವನ್ನು ಧರಿಸ್ತಾನೆ ಅಂದರೆ ದಲಿತರು ಕೂಡ ಇದಕ್ಕೆ ಒಪ್ಪಬಾರದು ಅಂತ ನಾ ಹೇಳೋದು. ಇದಕ್ಕೆ ಭಾಳ ಶಾಣೆತನ ಬೇಕಾಗಿಲ್ಲ, ಕಾಮನ್ ಸೆನ್ಸ್ ಸಾಕು. ಒಬ್ಬ ಅಸ ಅಶಿಕ್ಷಿತ, ಏನೂ ಗೊತ್ತಿರಲಾರ್ದ, ತಿಳುವಳಿಕೆ ಇಲ್ದಾದ ವ್ಯಕ್ತಿ ಎದುರಿಗೆ ನೀವು ಹೋಗಿ ಡಾಕ್ಟರ್ ಅಲ್ಲದೆ ಇದ್ದವನು ಡಾಕ್ಟ್ರು ಬಂದು ನಿನಗೆ ಆಪರೇಷನ್ ಮಾಡ್ತೀನಿ ಅಂದ್ರೆ ಒಪ್ತೀಯನಪ್ಪ ಅಂತ ಕೇಳಿ ಇಲ್ಲ ಅಂತ ಹೇಳ್ತಾನೆ. ಇದು ಅದಕ್ಕಿಂತ ಕಡೆ ನೆಗೆಟಿವ್ ಮಾರ್ಕ್ಸ್ ನಲವತ್ತು ಮಾರ್ಕ್ಸ್ ತೊಗೊಂಡವನಿಗೆ ಎಮ್ ಡಿ ಸೀಟ್ ಅಂತೆ. ಆ ರೀತಿ ವ್ಯವಸ್ಥೆ ನೀಟು, ಎಮ್ ಡಿ ನೀಟ್ ಆ ರೀತಿ ಇದೆ ಈಗ. ಇದರ ಕುರಿತು ವಿಚಾರಣೆ ನಡೀತಾ ಇದೆ. ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದಂಥ ಬೆಳವಣಿಗೆ ಆಯಿತು ನಿನ್ನೆ ಬಾಂಬೆ ಹೈಕೋರ್ಟ್. ನನಗೆ ಭಾಳ ಖುಷಿ ಆಯ್ತು. ನನಗೆ ಇದು ಆಗಲೇಬೇಕಾಗಿದ್ದಾಗಿತ್ತು. ನನಗೆ ಆ ಸಂದರ್ಭದಲ್ಲಿ ವಿಡಿಯೋ ಮಾಡಿದ್ದೆ ನಾನು ಇದ್ರ ಬಗ್ಗೆ, ಭಾಳ ದುಃಖ ಆಗಿತ್ತು ನನಗೆ. ಯಾಕೆಂದರೆ ನೀವು ಯಾರನ್ನ ಸ್ನೇಹಿತ ಅಂತ ಕರಿತೀರಿ, ಆತನೇ ನಿಮ್ಮ ಕೊಲೆಗೆ ಸಂಚು ಮಾಡಿಬಿಟ್ರೆ ಹೆಂಗಿರ್ತದೆ? ಜೊತೆಗಿರೋ ವ್ಯಕ್ತಿ, ನೀವು ಅವನಿಗೆ ಸಹಾಯ ಮಾಡಿದ್ದೀರಿ, ಸಾಲ ಕೊಟ್ಟಿದ್ದೀರಿ. ನಿಮ್ಗೆ ನೆನಪಿರ್ಬೇಕು ನಿಮಗೆ NupurSharma ಪ್ರಕರಣ ಎರಡು ಸಾವಿರದ ಇಪ್ಪತ್ತೆರಡು ಜೂನ್ ಇಪ್ಪತ್ತೊಂದನೇ ತಾರೀಕು ಮಹಾರಾಷ್ಟ್ರದಲ್ಲಿ ನಡೆದಂಥ ಘಟನೆ ಇದು. ಒಂದು ಫಾರ್ಮಸಿ ಮೆಡಿಕಲ್ ಸ್ಟೋರ್ನ ಮಾಲೀಕರೇ ಅವನು, ಉಮೇಶ್ ಕೋಳೆ ಅಂತ ಆತನ ಹೆಸರು. ಆ ಉಮೇಶ್ ಕೋಲೆ NupurSharma ಪರವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಸ್ಟೋರಿನೋ ಏನೋ ಶೇರ್ ಮಾಡ್ಕೊಂಡಿದ್ದ. ಆತನ ಅಂಗಡಿನಲ್ಲಿ ಒಬ್ಬ ಪಶುವೈದ್ಯರು ಇರ್ತಾರೆ. ಆ ಪಶುವೈದ್ಯ ಇದ್ದೊಬ್ಬ, ಆತನ ಹೆಸರು ಡಾಕ್ಟರ್ ಯೂಸುಫ್ ಖಾನ್ ಅಂತ. ಡಾಕ್ಟರ್ ಯೂಸುಫ್ ಖಾನ್ ದಿನ ಬಂದು ಇವನ ಅಂಗಡಿಲಿ ಕೂತ್ಕೊಳ್ಳೋನು. ಡಾಕ್ಟರ್ ಯೂಸುಫ್ ಖಾನ್ ಮಗಳ ಮದುವೆ ಮಾಡಲಿಕ್ಕೆ ಇದೇ ಉಮೇಶ್ ಕೋಲೆ ಒಂದು ಲಕ್ಷ ರೂಪಾಯಿ ದುಡ್ಡನ್ನು ಕೊಟ್ಟಿದ್ದ. ಫ್ರೆಂಡ್ ಮಗಳು ಮದುವೆ ಮಾಡಬೇಕು ಅಂತ ಸಹಾಯ, ಅಷ್ಟು ಅವರಿಬ್ಬರು ಸ್ನೇಹ, ಯಾವ ಜಾತಿ ಧರ್ಮ ಏನೂ ಇಲ್ಲ ಅಂತ ಉಮೇಶ್ ಕೋಲೆ ತಿಳ್ಕೊಂಡಿದ್ದ. ಒಂದು ದಿವಸ ಇಪ್ಪತ್ತೊಂದು ಜೂನು ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಶಟ್ರ್ ಎಳ್ಕೊಂಡು ಇವನು ಸ್ಕೂಟರ್ ಮೇಲೆ ಕೂತಿದ್ದಾನೆ, ಡಾಕ್ಟರ್ ಯೂಸುಫ್ ಖಾನ್ ಸ್ಕೂಟರ್ ಮೇಲೆ ಕೂತಿದ್ದಾನೆ. ನಾಲ್ಕು ಜನ ಬಂದು ತಲ್ವಾರ್ನಲ್ಲಿ ಕೊಲೆ ಮಾಡಿದರು ಉಮೇಶ್ ಕೋಲೆ. ಉದ್ಧವ್ ಠಾಕ್ರೆ ಸರ್ಕಾರ ರೀ ಅವಾಗ ಮಹಾರಾಷ್ಟ್ರದಲ್ಲಿ. ಯಾವ ಮಟ್ಟಿಗೆ ಹಿಂದುತ್ವದ ವಿರೋಧಿ ಆತ ಅಂತ ಈ ಪ್ರಕರಣದಲ್ಲಿ ಗೊತ್ತಾಗುತ್ತೆ. ಇದರ ತನಿಖೆಯನ್ನೇ ಮಾಡಿಸ್ಲಿಲ್ಲ ರೀ ಉದ್ಧವ್ ಠಾಕ್ರೆ. ಕೊನೆಗೆ ನಮ್ಮ ಅಮಿತ್ ಶಾ ಅವರು ಎನ್ ಐ ಎ ತನಿಖೆಯನ್ನು ಮಾಡಿಸಿದರು. ಈಗ ಕೋರ್ಟ್ನಲ್ಲಿ ನಿನ್ನೆ ಈತ ಯೂಸುಫ್ ಖಾನ್ ಬೇಲನ್ನು ಕೇಳಿಕೊಂಡು ಅಪ್ಲಿಕೇಶನ್ ಹಾಕಿದ್ದ ಈತನ ವಕೀಲ ಯೂಸುಫ್ ಖಾನ್. ನೋಡಿ, ಅದರ ದಾಖಲೆಗಳು ಹೆಂಗೆ ಸಿಕ್ಕು ಅಂದರೆ, ಸತತ ಇಪ್ಪತ್ತೆಂಟು ಬಾರಿ ಕೊಲೆಗಾರರಿಗೆ ಈ ಡಾಕ್ಟರ್ ಯೂಸುಫ್ ಖಾನ್ ಫೋನ್ ಮಾಡಿದ್ದಾನೆ. ಈಗ ಅಂಗಡಿ ಬಾಗಿಲು ಹಾಕ್ತಾ ಇದ್ದಾನೆ ಉಮೇಶ್ ಕೋಲೆ, ಈಗ ಸದ್ಯ ಎಲ್ಲ ಅಂಗಡಿ ಕ್ಲೋಸ್ ಮಾಡ್ತಾ ಇದ್ದೀವಿ, ಈಗ ಶಟ್ರ್ ಎಳಿತೀವಿ, ಶಟ್ರ್ ಎಳೆದ್ಮೇಲೆ ಬಂದು ನನ್ನ ಗಾಡಿ ಹಿಂದೆ ಕೂತ್ಕೋತಾನೆ ಸ್ಕೂಟ್ರಲ್ಲಿ, ಈ ರೂಟಲ್ಲಿ ಬರ್ತೀವಿ, ಎಲ್ಲ ಮಾಹಿತಿಯನ್ನು ಎಲ್ಲ phone, S M S, WhatsApp ಎಲ್ಲ ಕಳಿಸಿರೋ ದಾಖಲೆ ರೆಡ್ ಹ್ಯಾಂಡಾಗಿ ಸಿಕ್ಕೊಂಡಿದ್ದ. ನಿನ್ನೆ ಬಾಂಬೆ ಹೈಕೋರ್ಟ್ನಲ್ಲಿ ಜಾಮೀನು ಕೇಳಿಕೊಂಡು ಈತನ ವಕೀಲರು ಅಪೀಲ್ ಮಾಡಿದರು, ಮೊರೆ ಹೋಗಿದ್ದರು. ಬಾಂಬೆ ಹೈಕೋರ್ಟ್ ಹೇಳ್ತು ಜಾಮೀನು ಕೊಡೋದಿಲ್ಲ, ಏಕೆಂದರೆ ಕೊಲೆಗೆ ಅಷ್ಟು ಈತ ಕೊಲೆಗಾರ ಅಲ್ಲದೆ ಇರ್ಬೋದು, ಆದರೆ ಮಾಸ್ಟರ್ ಮೈಂಡ್ ಇವನೇ ಆ ಕೊಲೆಗೆ, ಆದ್ದರಿಂದ ಈತನಿಗೆ ಜಾಮೀನು ಇಲ್ಲ ಅಂತ ಹೇಳ್ತು. ಕೆಲವೊಂದು ಇಂಥ ಪ್ರಕರಣ ಬಂದಾಗ ಮನಸ್ಸಿಗೆ ಸಮಾಧಾನ ಆಗುತ್ತೆ. ಏನಂದರೆ ನ್ಯಾಯಾಲಯ ಇಷ್ಟಾದರೂ ಮಾಡ್ತಾ ಇದೆ, ಈಗ ಅವನ ಜೀವಂತೂ ನಮ್ಗೆ ವಾಪಸ್ ಬರಲ್ಲ ರೀ. ಉಮೇಶ್ ಕೊಲೆದು ನತದೃಷ್ಟ ವ್ಯಕ್ತಿ, ಅಮಾಯಕ, ಏನೂ ಮಾಡಲಾರದ ತಪ್ಪಿಗೆ ಒಬ್ಬ ದುಷ್ಟನ ಸ್ನೇಹ ಮಾಡಿದ್ದಕ್ಕೆ ಈ ರೀತಿ ಸಂಚಿಗೆ ಬಲಿಯಾದ. ನೋಡಿ, ಲಾ ಆಫ್ ಕರ್ಮ ಅಂತ ಅದಕ್ಕೆ ಹೇಳ್ತೀವಿ, ಕರ್ಮ ಸಿದ್ಧಾಂತ ಅಂತ ಅದಕ್ಕೆ ಹೇಳ್ತೀವಿ. ಇಂಥ ಒಬ್ಬ ಅಮಾಯಕನ ಕುಟುಂಬದ ಕಣ್ಣೀರಿದೆಯಲ್ಲ, ಅದರ ಶಾಪ ಉದ್ಧವ್ ಠಾಕ್ರೆಗೆ ತಪ್ತೀವಿ. ಹೆಂಗೆ ಅಂದರೆ, ಈತ ಇಪ್ಪತ್ತೊಂದು ಜೂನ್ ಹತ್ಯೆ ಹತ್ಯೆ ಆಗ್ತದೆ ಒಂದು. ಇಪ್ಪತ್ತೊಂಬತ್ತು ಜೂನ್ ಅದೇ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಉದ್ಧವ್ ಠಾಕ್ರೆ ತನ್ನ ಮುಖ್ಯಮಂತ್ರಿ ಪದವಿಯನ್ನು ಕಳ್ಕೊತಾನೆ. ಬಂಡಾಯ ಹೋಗಿ ಏಕನಾಥ್ ಶಿಂದೆ ಈತನ ಸರ್ಕಾರವನ್ನು ಕೆಡವುತ್ತಾನೆ. ಯಾವಾಗಲೂ ನತದೃಷ್ಟರದು, ಅಮಾಯಕರದು, ಕಷ್ಟದಲ್ಲಿರೋರಿಗೆ ಉಸ್ ಅಂತ ಅವರು ಶಾಪ ಹಾಕುವಂಗೆ ಮಾಡಬಾರ್ದು. ಯಾಕೆಂದರೆ ಕರ್ಮ ಸಿದ್ಧಾಂತ ಯಾವತ್ತೂ ತನ್ನ ಕೆಲಸವನ್ನು ತಾನು ಮಾಡ್ತಾ ಇರ್ತದೆ. ಅದು ಭಾಳ ಶಾಂತವಾಗಿ ತನ್ನ ಕೆಲಸ ತಾನು ಮಾಡುತ್ತೆ, ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಭಗವಾನ್ ಕಾ ಲಾತ್ಕೋ ಆವಾಜ್ನೇ ಅಂತ ದೇವ್ರು ಹೊಡೆಯೋ ಹೊಡೆತಕ್ಕೆ ಸೌಂಡೇ ಕೇಳಲ್ಲಂತ, ಯಪ್ಪಾ ಬಿತ್ತು ಹೊಡ್ತಾ ಅನ್ಬೇಕು, ಆ ನಮೂನೆ ಹೊಡ್ತಾ ಬಿದ್ದಿರುತ್ತೆ, ಬೇರೆಯವ್ರ ಕಣ್ಣಿಗೆ ಕಾಣಲ್ಲ. ಹಂಗಾಯ್ತು ಉದ್ಧವ್ ಠಾಕ್ರೆ ಕತೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.